ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬ ನಮಗೆ ಹೊಸ ವರ್ಷ ಇದ್ದ ಹಾಗೆ ಎಲ್ಲರೂ ನಗ್ನಗ್ತಾ ಆಚರಿಸಿ ಆಯ್ತಾ? ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ಅಭಿಮಾನಿಗಳಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಈ ಸಂಕ್ರಾಂತಿ ಹಬ್ಬ ನಮಗೆ ಹೊಸ ವರ್ಷ ಇದ್ದಾಗೆ ಎಲ್ಲರೂ ಸಂಕ್ರಾಂತಿ ಹಬ್ಬನ ಖುಷಿ ಖುಷಿಯಿಂದ ಆಚರಿಸಿ. ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ ಅಭಿಮಾನಿಗಳ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಈ ಸಂಕ್ರಾಂತಿ ಹಬ್ಬ ನಮಗೆ ಹೊಸ ವರ್ಷ ಇದ್ದಾಗೆ ಎಲ್ಲರೂ ನಗ್ನಗ್ತಾ ಸಂಕ್ರಾಂತಿ ಹಬ್ಬನ ಆಚರಿಸಿ. ಅವಾಗ ಈ ಹೊಸ ವರ್ಷ ಎಲ್ರಿಗೂ ಖುಷಿ ತರಲಿ.
ಎಲ್ಲ ನನ್ನ ಅಭಿಮಾನಿಗಳಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಈ ಸಂಕ್ರಾಂತಿ ಹಬ್ಬ ಎಲ್ರಿಗೂ ಹೊಸ ವರ್ಷ, ಎಲ್ಲರೂ ನಗ್ನಗ್ತಾ ಖುಷಿಯಿಂದ ಆಚರಿಸಿ. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ಮರಿ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಈ ಸಂಕ್ರಾಂತಿ ಹಬ್ಬ ನಮಗೆ ಹೊಸ ವರ್ಷ ಇದ್ದಾಗೆ. ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ HMC creation ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಹಾಗೂ ನಮ್ಮ ಪ್ರೀತಿಯ ಕನ್ನಡಿಗರಿಗೂ ನನ್ನ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಸ್ನೇಹಿತರೆ, ಈ ಸಂಕ್ರಾಂತಿ ಹಬ್ಬ ಹೊಸ ವರ್ಷ ಇದ್ದ ಹಾಗೆ ಎಲ್ರಿಗೂ ಇವತ್ತಿನ ದಿನ ಈ ವರ್ಷ ದೇವರು ಒಳ್ಳೇದು ಮಾಡಲಿ. ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ.